ಅದಕ್ಕೆ ಕೊಟ್ಟು 2ನೇ ತಾರೀಕುವರೆಗೂ, ಇವತ್ತಿಂದ 2ನೇ ತಾರೀಕುವರೆಗೂ ಪ್ರತಿದಿನ ಒಂದೊಂದು ಟೇಬಲ್ ಹಾಕಿ ಇದು ಮಾಡಿದ್ದಾರೆ. ಅದನ್ನು ಸ್ವಲ್ಪ ಒಂದು ಅಡ್ವರ್ಟೈಸ್ಮೆಂಟ್ ಮಾಡ್ಬೇಕು. ಅಡ್ವರ್ಟೈಸ್ ಏನಾದ್ರು ಹಾಕಿದ್ದೀರಾ?
ಎಲ್ಲ ಕಡೆ ನಡೆಯುತ್ತೆ ಸರ್. ಟೋಟಲ್ ನಮ್ಮಲ್ಲಿ 280.
ಇಡೀ ದೇಶದಲ್ಲಿ
SNSPN Nari Sashakta Parivar Abhiyan SNSPN.
ಹಾಂ,
ಇದು ನಮ್ಮ ಕಾಲದಲ್ಲಿ ಬಂದಿರೋದು. ಅದನ್ನು ಟೋಟಲ್ ಡೀಟೇಲ್ಸ್ ಮಾತಾಡ್ತಾರೆ.
ಯಾವುದು?
ಬಿಲ್ಡಿಂಗು
ಹಾಂ, ಯಾವಾಗ ಇನಾಗ್ರೇಷನ್ ಇದೆ?
ಅರ್ಥ ಆಯ್ತಾ? ನೀವು ಡೇಟ್ ಫಿಕ್ಸ್ ಮಾಡಬೇಕು. ನೀವು ಸೆಂಟ್ರಲ್ನಿಂದ
ಇನ್ನು ನಡೀತಾನೆ ಇದೆ.
ಶಂಕುಸ್ಥಾಪನೆ ಕಲ್ಲು ಇರಬೇಕು, ಇದು ಕಲ್ಲು ಇರಬೇಕು, ಎರಡೂ ಇರಬೇಕು. ಹ್ಞೂ, ಮಾಡ್ಕೊಳ್ಳಿ.
ಅದು ಹೆಂಗಂದ್ರೆ ಟ್ವಿನ್ ಇದು, ಅವ್ರ ಹೆಸರು ಇರಬೇಕು, ನಮ್ಮ ಹೆಸರು ಇರ್ಬೇಕು, ಹಂಗೆ.
ಹಾಂ, ಹೌದು ಹೌದು.
ಹೋಗ್ಲಿ ಹೋಗ್ಲಿ, 11:45 ಎಲ್ಲ ಆನ್ಲೈನ್ ಹೋಗ್ಬೇಕಂತ.
ದೇವ್ರ ಒಳ್ಳೇದು ಮಾಡಲಿ. ನಟರಾಜನ್.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana heart centre, STUMC campus, Tamaka, Kolar. 18003090309.
ಎತ್ಕೊಂಡ್ರಿ ಇದನ್ನ ಹಿಡ್ಕಲ್ಲ ಭಾಷೆ ಅದಲ್ಲಿ ಬಿಡ, ನೋಡ್ಕೊಂಡು ಇರ್ತಾರೆ. ನಾನು ಮಿಕ್ಕಿದ್ರೆ ಬಂಗಾರ ಕೈಲಿ ಕೊಡಲ್ಲ. ಇರಿ ಇರಿ.
ಅಲ್ಲಿ ಇಡೋಣ.
ಇರ್ಲಿ ಇರ್ಲಿ ಇರ್ಲಿ, ಇಲ್ಲಿ ಒಂದು ಸರಿ ಕೊಡಮ್ಮ.
ಏನಕ್ಕೆ ಕೊಡ್ತಾ ಇದ್ದೀರಾ ಹೇಳಿ?
ಕೈ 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 ಕೊಡಮ್ಮ. ಕೊಡ. ಸರಿ ಸರಿ ಸರಿ. ಎಲ್ಲಿ ಯಾರಕ್ಕೆ ಎತ್ಕೊಂಡ್ರಿ ಬಾಕ್ಸ? ಇಂದಮ್ಮ ಅಲ್ಲೆಲ್ಲಮ್ಮ.
ಕೊಡ್ರಿ ಸರ್, ಈಗ ಕೊಡಿ ಸರ್.
ಓಕೆ. ಹಾಂ, ನಡ್ರಿ. ಅಲ್ಲೇ ಅಲ್ಲಿ ಮುಂದೆ. ಹಾಂ, ಕೊಡಿ ಕೊಡಿ.
ನರೇಂದ್ರ ನಮ್ಮ ಪ್ರಧಾನಿ ಇದ್ದಾರಲ್ಲ, ನರೇಂದ್ರ ಮೋದಿ ಅವರ ಬರ್ತಡೇ ಇರುತ್ತೆ. ಅದಕ್ಕೆ ಸಾಹೇಬ್ರು
ಹಾಂ,
ಹುಟ್ಟುಹಬ್ಬದ ಪ್ರಯುಕ್ತ.
ಕೊಟ್ಟಿದ್ದಾರೆ ಸರ್.
అనుభవం అయింది సార్. అందరికీ అనుభవం సార్.
ನೀವು ಹಿಡ್ಕೊಳ್ಳಿ.
ಸರ್, ಈ ಕಡೆ ತಿರ್ಕೊಳ್ಳಿ ಸರ್.
ಸರಿ.
ಮೋದಿ ಬರ್ತ್ಡೇ.
ಸರಿ.
ಅದು ಸ್ಕ್ಯಾನ್ ಶೇರ್ ಅಂತ ಸರ್. ಅಂದರೆ ಮುಂದೆ ಗೌರ್ಮೆಂಟ್ ಯಾವ ಥರ ಪ್ಲಾನ್ ಮಾಡಿದೆ ಅಂದರೆ, ಅವರು ಈ ಥರ ಕ್ಯೂ ನಿಂತ್ಕೊಳ್ಳೋ ಅವಶ್ಯಕತೆ ಇಲ್ಲ ಸರ್. ಅಲ್ಲೊಂದು ಸ್ಕ್ಯಾನ್ ಶೇರ್ ಅಂತ ಒಂದು QR code ಬರುತ್ತೆ ಸರ್. ಅದನ್ನ ಸ್ಕ್ಯಾನ್ ಮಾಡಿಕೊಂಡು ನಾವು ರಿಜಿಸ್ಟರ್ ಮಾಡ್ಕೋಬೋದು. ರಿಜಿಸ್ಟರ್ ಮಾಡಿಕೊಂಡು.
ನೀನು ಇವ್ರಿಗೆಲ್ಲ ಅಲ್ಲೇ ಮಾಡಿಸಿ.
ಹೌದು ಸರ್, ಅದಕ್ಕೆ ಅಲ್ಲಿ
ನಾನು ಹೇಳ್ದಾರದು ಇವಾಗ ಹಿಂಗೆ ಹಂಗೆ ಮಾಡ್ಬೇಕಾದ್ರೆ ಒಂದೆರಡು ಇದು ಇದಾಕಿ ವಾಲಂಟಿಯರ್ಸ್,
ನೋಡಿ ಸರ್, ಅಲ್ಲಿ ಹಾಕಿದ್ರು ನೋಡಿ ಸರ್, ಎಲ್ಲ ಸ್ಕ್ಯಾನ್ ಶೇರು.
ನೀವೇ ಒಂದಿಬ್ರು ವಾಲಂಟಿಯರ್ಸ್ ಹಾಕಿ ಅಲ್ಲಿ ಮಾಡಿಸಿ ಅಂದೆ.
ಹೌದು ಸರ್, ಅಲ್ಲಿ ವಾಲಂಟಿಯರ್ ಕೂತಿದ್ದಾರೆ ಸರ್.
They put outside, ಅವ್ರಿಗೂ ಗೈಡ್ ಮಾಡಿ ಅಂತ ಹೇಳ್ತಾರ ನಾನು.
ಮಾಡ್ತಾ ಇದೀವಿ ಸರ್. ಮೀನ್ ವೈಲ್ ಇಲ್ಲೂ ಕ್ಯೂ ನಿಂತ್ಕೊಂಡು ಇಲ್ಲೂ ಮಾಡಿಸ್ಕೊತಾ ಇರ್ತಾರೆ. ಸೊ ಅಲ್ಲಿ ಇಬ್ಬರು ಕೂತ್ಕೊಂಡು
Number of QR codes.
ಅಲ್ಲೊಂದಿದೆ, ಅಲ್ಲೊಂದಿದೆ, ಸರ್. ನಮ್ಮೂರೇ ಕೂತ್ಕೊಂಡು ಹೇಳ್ಕೊಡ್ಬೇಕು ಸರ್ ಜನಕ್ಕೆ.
ಅದೇ ನಾನು ಹೇಳ್ತಾ ಇರೋದು, ಇನ್ನೊಂದು ಇಬ್ಬರು ವಾಲಂಟಿಯರ್ಗೆ ಹಾಕಿ QR codes ಬೇರೆ ಕಡೆನೂ ಹಾಕಿ, ಸೊ that they can.
ಹೌದು ಸರ್, ಮಾಡ್ತಾ ಇದ್ದೀವಿ ಸರ್, ಮಾಡ್ತಾ ಇದೀವಿ ಸರ್, ಮಾಡ್ತಾ ಇದೀವಿ.
ನೀವು ಟೀಚ್ ಮಾಡಿಸಿ ಅಂತ ಹೇಳ್ತಾ ಇರೋದು.
ಅದು ಇನ್ನೂ ಇಂಪ್ರೂವ್ ಆಗ್ತಾ ಇದೆ ಸರ್.
ಹೇಳ್ಬೇಕಾ ನಾನು ಹೇಳಿ ಯಾರು DCಗೆ ಹೇಳ್ಬೇಕಾ, ಇಲ್ಲಾಂದ್ರೆ ಅಲ್ಲ ಮಿನಿಸ್ಟ್ರಿಗೆ ಹೇಳಿದ್ರೆ ಇನ್ನೂ ಒಂದಿಬ್ರು ಮೂರು ವಾಲಂಟಿಯರ್ ಹಾಕಿ ನೀವು, ಅವ್ರಿಗೂ ಕೆಲಸ ಸಿಗುತ್ತಲ್ಲ ಇಲ್ಲಿ, ನಿಮಗೂ ಪ್ರಾಬ್ಲಮ್ ಕಡಿಮೆ ಆಗುತ್ತಲ್ಲ.
ಇಲ್ಲ, ಅವರಾರು ಮಾಡಂಗಿಲ್ಲ ಸರ್, ಪಬ್ಲಿಕ್ ಗೊತ್ತಾಗಬೇಕಲ್ಲ ಸರ್. ಹಾಂ, ಆಯ್ತು sir, okay, right sir.
ನೋಡಿ ಎಷ್ಟು ಜನ ಇದ್ದಾರೆ, 1200 ಜನ OPDs ಬರ್ತೀರಿ ಅಂತಾರೆ ನಿಮಗೆ.
ದಿನ ಟೆನ್ಷನ್ ಆಗುತ್ತೆ ಸರ್. ಹೌದು ಸರ್, ಹೌದು ಸರ್.
ಅದಕ್ಕೆ ಬರೀ 3 ಜನ ಇದ್ದಾರೆ. ಹುಷಾರಣ್ಣ, ಹೋಮ್ ಗಾರ್ಡ್ಸ್ ತಗೋಬೋದು, ನೀವು ಯಾಕೆ ಕೊಡ್ತಾರೆ?
ಹೋಮ್ ಗಾರ್ಡ್ಸ್ ಸೆಕ್ಯೂರಿಟಿ 9 ಆಲ್ರೆಡಿ 8 ಜನ ಇದ್ದಾರೆ ಸರ್ ಹೋಮ್ ಗಾರ್ಡ್ಸ್.
8 ಜನ ಇದ್ದಾರಾ?
ಹೌದು ಸರ್.
ಪವರ್ ಎಷ್ಟು ಟೆಸ್ಟ್ ಮಾಡಿ ಅಂದ್ರೆ ಇಲ್ಲ ಅಲ್ಲಿ ಅಂತಾರೆ. ಪವರ್ ಎಷ್ಟಿದೆ?